ಕಿತ್ತೂರಿನ ರಾಜ ರಾಜ ಮಲ್ಲಸರ್ಜ ಟಿಪ್ಪು ಸುಲ್ತಾನ್ನ ಜೈಲ್ನಲ್ಲಿದ್ದ. ಜೈಲ್ನಲ್ಲಿ ಟಿಪ್ಪು ಸುಲ್ತಾನ್ ಕಡೆಯವರು ಕಿತ್ತೂರಿನ ರಾಜ ರಾಜ ಮಲ್ಲಸರ್ಜನಿಗೆ ನಾನಾ ರೀತಿ ನೋವು ಕೊಟ್ಟರು. ಟಿಪ್ಪು ಸುಲ್ತಾನ್ಗೂ ಕಿತ್ತೂರಿನ ರಾಜ ರಾಜ ಮಲ್ಲಸರ್ಜನಿಗೂ ಎರಡನೇ ಬಾರಿ ಯುದ್ಧ ಆಯಿತು. ರಾಜ ಮಲ್ಲಸರ್ಜನ ಮೊದಲನೇ ಹೆಂಡತಿ ರಾಣಿ ರುದ್ರಮ್ಮ ತುಂಬಾ ವೀರಾವೇಶದಿಂದ ಯುದ್ಧಭೂಮಿಯಲ್ಲಿ ಹೋರಾಡಿದ್ರೂ ಕೂಡ ಆಕೇನೂ ಬದುಕು ಉಳಿಲಿಲ್ಲ. ಈ 3 ವರ್ಷ ಕಿತ್ತೂರಿನ ಜನರು ಸಹಿತ ಬೇಕಾದಷ್ಟು ನೋವು ಅನುಭವಿಸಿದ್ರು. ರಾಜ ಮಲ್ಲಸರ್ಜನ ಮೊದಲನೇ ಹೆಂಡತಿ ರಾಣಿ ರುದ್ರಮ್ಮ ತುಂಬಾ ವೀರಾವೇಶದಿಂದ ಯುದ್ಧಭೂಮಿಯಲ್ಲಿ ಹೋರಾಡಿದ್ರೂ ಕೂಡ ಆಕೇನೂ ಬದುಕು ಉಳಿಲಿಲ್ಲ. ಮೈಸೂರು ಏರ್ಪೋರ್ಟ್ನ ಟಿಪ್ಪು ಸುಲ್ತಾನ್ ಏರ್ಪೋರ್ಟ್ ಅಂತ ಹೆಸರಿಡೋದಕ್ಕೆ ಕಿತ್ತೂರಿನ ಜನತೆಗೆ ಯಾಕಿಷ್ಟ ಇಲ್ಲ?